ಇವ್ರ ಬಗ್ಗೆ ಎಲ್ಲ ಗೊತ್ತಿರುತ್ತೆ ಇವ್ ರೌಡಿ ಕುಡ್ಕ ಇವ್ ನಾನ್ ನೋಡ್ದಾಗೆಲ್ಲ ಬರಿ ಓಡಿ ಬಡಿ ಇದ್ದೇ ಮಾಡ್ತಿರ್ತಾರೆ ಸೊ ಎಲ್ಲ ಗೊತ್ತಿದ್ದು ಕೊಚ್ಚೆ ಮೇಲೆ ಕಲ್ಲಾಕೊಳಕ್ ಯಾರ್ ಇಷ್ಟ ಪಡ್ತಾರೆ ಒಂದು ಲೈನ್ ತನಕ ನೀನಾದ ಪೇಶನ್ಸ್ ಇಟ್ಕೊಂಡು ಹಂಗೆ ವೇಟ್ ಮಾಡ್ತಾನೆ ಅದಾದ್ರೂ ಇರ್ತಾನೆ ಬಟ್ ಆ ಲೈನ್ ನ ಕ್ರಾಸ್ ಮಾಡೋದೇ ಸೂರ್ಯ ಸೂರ್ಯ ಲೈನ್ ಕ್ರಾಸ್ ಮಾಡಿ ಹಿಡ್ಕೊಂಡ್ ಮಾಂಜ ಮಾಂಜ ಕೊಡ್ತಾರಷ್ಟೇ ಅದು ಸೂರ್ಯ ಎಲ್ಲ ಅನ್ಕೊಂಡು ಒಂದ್ ಹೆಣ್ಣಿಗೆ ತುಂಬಾ ಅಂದ್ರೆ ತುಂಬಾ ಮುಖ್ಯ ಆಗತ್ತೆ ಗಂಡಿಗಿಂತ ಹೆಣ್ಣಿಗೆ ಏನಕ್ಕೆ ಸುವರ್ಣ ಮತ್ತು ನಾನು ನಿಮಗಾಗಿ ಒಂದು ನವಿರಾದ ಕತೆ ತಗೊಂಡ್ಬರ್ತಾ ಇದೀವಿ ಎಲ್ರಿಗೂ ನಮಸ್ಕಾರ ನಮಸ್ಕಾರ ನಾನು ನಿಮ್ಮ ಸ್ಟಾರ್ ಸುವರ್ಣ ವಾಹಿನಿಯ ಆಸೆ ಧಾರಾವಾಹಿಯ ಸೂರ್ಯ ನಾನು ನಿಮ್ಮ ಮನೆ ಮಗಳು ಮೀನಾ ಓಕೆ ಮಗಳು ನೀವೆಲ್ಲ ಹೆಂಗಿದ್ದೀರಾ ನಾವು ಚೆನ್ನಾಗಿದ್ದೀವಿ ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀವಿ ಏನಾದರೂ ಪ್ರಶ್ನೆ ಇದ್ದರೆ ದಯವಿಟ್ಟು ಕೇಳ್ಬೋದು ನಾವಿಬ್ಬರು ಉತ್ತರ ಕೊಡೋದಕ್ಕೆ ರೆಡಿ ಆಗಿದ್ದೀವಿ ನಿನಾದ್ ಹಾಗೂ ಪ್ರಿಯಾಂಕಾ ನಿಮ್ಮಿಬ್ಬರ ಪಾತ್ರದ ಬಗ್ಗೆ ತಿಳಿಸಿ ಈಕೆ ಮೀನಾ ಅಂತ ಹೂಮಾರೋಳು ನನ್ನ ಜೀವನದಲ್ಲಿ ಬಂದು ತಗಲಾಕೊಂಡಿದ್ದಾಳೆ ನನ್ನ ಪಾತ್ರ ಏನಾದ್ರು ನೀನು ಕುಡ್ಕ ರೌಡಿ ಪರೋಡಿ ಬೇರೆಯವ್ರಿಗೆ ಒಡಿ ಬಡಿ ಇದು ಬಿಟ್ರೆ ಇವ್ಗೇನು ಗೊತ್ತಿಲ್ಲ ಅನ್ಕೊಂಡಿರೋದು ಹಾಗಲ್ಲ ತುಂಬಾ ಒಳ್ಳೆ ಹುಡುಗ ಅಪ್ಪನ ತುಂಬಾ ಕುಡಿತಾನೆ ಅಷ್ಟೇ ಬಿಟ್ರೆ ಕುಡಿದ್ಬಿಟ್ಟು ಪ್ರೀತಿ ಮಾಡ್ತಾರೆ ಈ ಹಿಂದೆ ನೀವು ಮಾಡಿರೋ ಪಾತ್ರಕ್ಕೂ ಈಗ ಮಾಡ್ತಿರೋ ಪಾತ್ರಕ್ಕೂ ಎಷ್ಟು ಡಿಫ್ರೆನ್ಸ್ ಇದೆ ನಾನು ಮೊದಲು ಪದ್ಮಿನಿಯಾಗಿ ಮಾಡಿದ್ದೆ ಈಗ ಮೀನಾಗಿ ಪದ್ಮಿನಿಗೂ ಮೀನಾಗೂ ಏನು ಡಿಫ್ರೆನ್ಸ್ ಇದೆ ಅಂತ ಹೇಳಿದ್ರೆ ಪದ್ಮಿನಿ ತುಂಬ ಸೈಲೆಂಟ್ ಏನು ಮಾತಾಡೋಕ್ಕೂ ಹೆದರ್ಕೊಂತಿದ್ಲು ಇಂಜರಿತಿದ್ಲು ಏನಾದರೂ ಹೇಳಿದ್ರೆ ಯಾರಾದರೂ ಏನಾದರೂ ಅಂದ್ಕೊಳ್ತಾರೆ ತುಂಬ ಅಳ್ಮುಂಜಿಯಾಗಿದ್ಲು ತುಂಬ ಸೈಲೆಂಟ್ ಇದ್ಲು ಆದರೆ ಮೀನಾ ಹಾಗಲ್ಲ ಏನೇ ಇದ್ರೂ ಬೋಲ್ಡಾಗಿ ಆನ್ಸರ್ ಮಾಡ್ತಾಳೆ ಅಥವಾ ಏನೇ ಕಷ್ಟ ಬಂದರೂ ಅದನ್ನು ಫೇಸ್ ಮಾಡ್ತಾಳೆ ಧೈರ್ಯವಾಗಿರ್ತಾಳೆ ಮನೆಗೆ ಒಂದ್ ಒಂಥರ ಆಧಾರ ಸ್ತಂಭ ಅಂತಾನೆ ಹೇಳ್ಬೋದು ಮೀನಾ ಯಾರಾದ್ರೂ ತಪ್ಪು ಮಾಡಿದ್ರೆ ಅದು ಜಗಳ ಮಾಡ್ಲೇಬೇಕು ಜಗ್ಲಾ ಅಂತ ಅಲ್ಲ ಏನಿಕ್ಕೆ ಇತ್ರಾ ಮಾಡಿದ್ರು ಅಂತ ಕ್ವಶನ್ ಮಾಡ್ತೀನಿ ಅಷ್ಟೇ ಹೌದಮ್ಮ ನಿಮ್ಮ ತರ ಸುಮ್ಮನೆ ಎಲ್ಲ ಯಾರ್ ಯಸಿಕರ ವಡೆ ಏ ಏ ಅನ್ನೋ ತರ ನನ್ನ कैरेक्टर ಇದ್ರು ಇದಕ್ಕಿಂತ ಹಿಂದೆ ಮಾಡಿದಂತ ಎಲ್ಲಾ ಪಾತ್ರಗಳಿಗಿಂತ ಒಂದು ಸ್ವಲ್ಪ ವಿಭಿನ್ನವಾಗಿದೆ ಸ್ವಲ್ಪ ಅಲ್ಲ ತುಂಬಾನೇ ವಿಭಿನ್ನವಾಗಿದೆ ನನಗೆ ಸ್ಟಾರ್ಟಿಂಗು ಮಾಸ್ कैरेक्टरಗಳು ನನಗೆ ಸೂಟ್ ಆಗತ್ತಾ ಮಾಡಬಹುದಾ ಅನ್ನೋ ಒಂದು ಸಣ್ಣ ಡೌಟ್ ಇತ್ತು ಬಟ್ ತುಂಬ ಆಸೆ ಇತ್ತು ಒಬ್ಬ ಮಾಸ್ ಹೀರೋ ಆಗಿ ಕಾಣಿಸ್ಕೊಳ್ಬೇಕು ಅಂತ ಅದು ಈ ಪಾತ್ರದ ಮೂಲಕ ನನಗೆ ನೆರವೇರಿದೆ ಇದಕ್ಕೆ ಮುಂಚೆ ಯಾವತ್ತು ಫೈಟಿಂಗ್ ಸೀನ್ಗಳು ಮಾಡಿದ್ರೂ ಆ ಒಂದು ರಗಡ್ ಆ್ಯಟಿಟ್ಯೂಡಲ್ಲಿ ಏನಂತಾರೆ ಅದನ್ನು ನೋಡಿದ್ರೆ ಹೇಳ್ಬೋದು ಆ ಲೋಕಲ್ ಮಾಸ್ ಒಂದು ಟೇಸ್ಟು ಈ ಪಾತ್ರ ತಂದುಕೊಟ್ಟಿದೆ ನಿಜವಾಗ್ಲೂ ಖುಷಿ ಇದೆ ಈ ಪಾತ್ರನ ಪ್ಲೇ ಮಾಡೋದು ಮತ್ತು ನಿನಾದ್ಗೂ ಈ ಪಾತ್ರಕ್ಕೂ ತುಂಬ ಡಿಫ್ರೆನ್ಸ್ ಇದೆ ಒಂದು ಲೈನ್ ತನಕ ನಿನಾದು ಪೇಷನ್ಸ್ ಇಟ್ಕೊಂಡು ಹಾಗೆ ವೆಯ್ಟ್ ಮಾಡ್ತಾನೆ ಅದಾದರೂ ಇದು ಇರ್ತಾನೆ ಬಟ್ ಆ ಲೈನ್ನ ಕ್ರಾಸ್ ಮಾಡೋದೇ ಸೂರ್ಯ ಸೂರ್ಯ ಲೈನ್ನ ಕ್ರಾಸ್ ಮಾಡಿ ಹಿಡ್ಕೊಂಡು ಮಾಂಜ ಮಾಂಜ ಕೊಡ್ತಾರದಷ್ಟೇ ಅದು ಸೂರ್ಯ ಸೊ ಆ ಮಾಸ್ ಆಟ್ರ್ ಪ್ಲೇ ಮಾಡೋದು ಮಾಡ್ತಾ ಇರೋದು ನಾನು ಫಸ್ಟ್ ಟೈಮು ನಿಜವಾಗ್ಲು ಮಜವಾಗಿದೆ ಆಸೆ ಅನ್ನೋ ಟೈಟಲ್ ಇರೋದ್ರಿಂದ ಸೂರ್ಯಗೂ ಮೀನಾಗೂ ಇರೋ ಆಸೆಗಳೇನು ಸೂರ್ಯ ಹಂಗಿರೋ ಆಸೆ ಏನಿಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ರಾತ್ರಿ ಮನೆಗೆ ಬಂದು ಒಂದು ನೈಂಟಿ ಪೋಟ್ಕೊಂಡು ಮಲ್ಕೊಂಡ್ಬಿಡೋದು ಅಷ್ಟೇ ಒಂದು ಆಸೆ ಬೇರೆ ಏನು ಎಕ್ಸ್ಪೆಕ್ಟೇಷನ್ ಇಲ್ಲ ಬಟ್ ಎಲ್ಲೋ ಒಂದು ಕಡೆಗೆ ಮನಸ್ಸೊಳಗೆ ಅಮ್ಮನ ಪ್ರೀತಿ ಸಿಗಬೇಕು ಅನ್ನೋ ಒಂದು ಆಸೆ ಇದೆ ಅದು ಇಲ್ಲಿವರೆಗೂ ಸಿಕ್ಕಿಲ್ಲ ಮುಂದೆ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ ಅದನ್ನ ಕಾದ್ ನೋಡಬೇಕು ಅಪ್ಪನ್ನ ಚೆನ್ನಾಗಿ ನೋಡ್ಕೋಬೇಕು ಅನ್ನೋ ಆಸೆ ಅಷ್ಟೇ ಈ ಒಂದು ಒಂದು ಪುಟ್ಟ ಪ್ರಪಂಚ ಆ ಪ್ರಪಂಚದಲ್ಲಿ ಎಲ್ಲರೂ ನೆಮ್ಮದಿಯಾಗಿ ಖುಷಿ ಖುಷಿಯಾಗಿರಬೇಕು ಅನ್ನೋ ಆಸೆ ಮೀನು ಅದೇನು ಆಸೆ ನಮ್ಮ ಅಪ್ಪನ ಆಸೆ ಕನಸೆ ನನ್ನ ಆಸೆ ಆಗಿರುತ್ತೆ ತಮ್ಮನ್ನ ಚ ನನ್ನ ತಮ್ಮ ತಂಗಿನ ಚೆನ್ನಾಗಿ ಓದಿಸ್ಬೇಕು ಅವ್ರದ್ದು ಒಂದು ಒಳ್ಳೆ ಕೆಲಸ ಕೊಡಿಸ್ಬೇಕು ಮತ್ತೆ ಮನೇಲಿ ಎಲ್ಲರೂ ಚೆನ್ನಾಗಿರ್ಬೇಕು ಖುಷಿ ಖುಷಿಯಾಗಿ ನಗ್ನಂತ ಏನು ಕಷ್ಟ ಇರಬಾರ್ದು ಏನೇ ಕಷ್ಟ ಬಂದ್ರು ಮಾಡ್ತೀನಿ ನಮ್ಮ ನಮ್ಮನೆಯವರೆಲ್ಲರೂ ಚೆನ್ನಾಗಿರ್ಬೇಕು ಚೆನ್ನಾಗಿ ನೋಡ್ಕೋಬೇಕು ಅನ್ನೋದೇ ನನ್ನ ಆಸೆ ಪ್ರತಿಯೊಬ್ಬರ ಬಾಳಲು ಮದ್ವೆ ಅನ್ನೋದು ಎಷ್ಟು ಮುಖ್ಯ ಎಷ್ಟು ಮುಖ್ಯ ಒಂದ್ ಹೆಣ್ಣಿಗೆ ತುಂಬಾ ಅಂದ್ರೆ ತುಂಬಾ ಮುಖ್ಯ ಗಂಡಿಗೆ ಗಂಡಿಗಿಂತ ಹೆಣ್ಣಿಗೆ ಏನಕ್ಕೆಂದ್ರೆ ಹೆಣ್ಣು ಚಿಕ್ಕ ವಯಸ್ಸಿಂದ ಒಂದು ಮನೇಲಿ ಇರ್ತಾಳೆ ಅಂದರೆ ಅಪ್ಪ ಅಮ್ಮ ಒಂದು ಚಿಕ್ಕ ಕುಟುಂಬ ಇರುತ್ತೆ ಅದಾದ್ಮೇಲೆ ಒಂದು ಬೇರೆ ಪ್ರಪಂಚಕ್ಕೆ ಹೋಗ್ತಾಳೆ ಕೆಲವೊಬ್ರು ಪರಿಚಯ ಇರುತ್ತೆ ಬಟ್ ಕೆಲವೊಂದು ಸಲ ಮನೇಲಿ ನೋಡಿರ್ತಾರೆ ಮನೇಲಿ ನೋಡಿ ಏನೋ ಮದುವೆ ಆಗಿ ಅವ್ರ ಬಗ್ಗೆ ಗೊತ್ತಿರಲ್ಲ ಅಪ್ಪ ಅಮ್ಮ ಹೇಳಿರ್ತಾರೆ ಮದುವೆ ಆಗ್ತೀವಿ ಅದಾದ್ಮೇಲೆ ಅಲ್ಲಿರೋ ಅತ್ತೆ ಮತ್ತೆ ಮಾವನ್ನ ಅಪ್ಪ ಅಮ್ಮ ಅಂತ ಅಂದ್ಕೋಬೇಕು ಅತ್ತೆ ನಾದ್ನಿ ಅವ್ರು ಯಾರಾದರೂ ಇದ್ರೆ ಅವ್ರಿಗೆ ಅಕ್ಕ ತಂಗಿ ಥರ ಇರಬೇಕು ಆಮೇಲೆ ಎಲ್ರೂ ನಿಭಾಯಿಸೋದಿರ್ಬೋದು ಇಲ್ಲಿ ನಾವೇನು ನಮ್ಮ ಅಪ್ಪ ಅಮ್ಮ ಅಂತ ಹೇಗೆ ಇರ್ತೀವೋ ಅಪ್ಪ ಅಮ್ಮ ಜೊತೆ ಅಲ್ಲಿ ಅತ್ತೆ ಮಾವನ ಅಪ್ಪ ಅಮ್ಮ ಅಂತ ಅಂದ್ಕೊಂಡು ಗಂಡನಗೊಳ್ಳೆ ಹೆಂಡತಿ ಆಗಿ ಬದುಕಬೇಕು ಒಂದು ಡಿಫ್ರೆಂಟ್ ಎರಡು ಪ್ರಪಂಚ ನಾವು ರೆಸ್ಪಾನ್ಸಿಬಿಲಿಟಿ ಬೆಳಿಯುತ್ತೆ ಅಂತ ಮದುವೆ ಆದಮೇಲೆ ಬೇರೆ ಫೇಸ್ ಆಫ್ ಲೈಫ್ ರೆಸ್ಪಾನ್ಸಿಬಿಲಿಟಿ ಬೆಳೆಯುತ್ತೆ ಇನ್ನೊಂದಷ್ಟು ಏನಂತಾರೆ

ಒಬ್ಬ ಗಂಡು ಹುಡುಗನ ಅಥವಾ ಒಬ್ಬ ಗಂಡಿನ ಲೈಫಲ್ಲಿ ತುಂಬ ತುಂಬ ದೊಡ್ಡ ಪಾತ್ರ ನಿರ್ವಹಿಸ್ತಾಳೆ ಚಿಕ್ಕ ವಯಸ್ಸಿಂದ ನಾವು ಫ್ರೆಂಡ್ಸ್ ಇರ್ತಾರೆ ಬೆಳಕು ಫ್ರೆಂಡ್ಸ್ ಜೊತೆ ಆಟ ಬಂದಿರ್ತೀವಿ ಕಸಿನ್ಸು ಅಣ್ಣ ತಮ್ಮಂದರು ಎಲ್ಲರೂ ಇರ್ತಾರೆ ಹಾಗೆ ಅಮ್ಮ ಅಮ್ಮನ ಪ್ರೀತಿನೂ ಇರುತ್ತೆ ಅಪ್ಪನ ಒಂದು ಏನಂತಾರೆ ಅಪ್ಪ ಒಬ್ಬ ಕಾನ್ಫಿಡೆನ್ಸ್ ಕೊಡೋದಕ್ಕೆ ಅಪ್ಪ ಇರ್ತಾನೆ ನಮ್ಮನ್ನು ಏನೇ ಇದ್ರೂ ಮುಂದೆ ದಾರಿ ತೋರಿಸೋದಕ್ಕೆ ಅಪ್ಪ ಇರ್ತಾನೆ ಆದರೆ ನನ್ನ ಪ್ರಕಾರ ಎಲ್ಲದಕ್ಕಿಂತ ವಿಶೇಷವಾದ ಒಂದು ಸಂಬಂಧ ಅಂದರೆ ಅದು ಹೆಂಡತಿ ಬೇರೆ ಯಾವುದೇ ಒಂದು ಸಂಬಂಧನ ನಾವು ನಿನ್ನ ಅಣ್ಣನ ಥರ ಇರ್ತೀನಿ ಗುರು ನಾನು ಏ ನಿಮ್ಮಮ್ಮ ಇಲ್ಲ ನಮ್ಮನ್ನು ಪ್ರೀತಿ ಕೊಡ್ತೀನಿ ಅನ್ಬೋದಾದರೆ ನಾನು ನಿನ್ನ ಹೆಂಡತಿ ಹೆಂಡತಿ ಪ್ರೀತಿ ಕೊಡ್ತೀನಿ ಅಂತ ಯಾರು ಹೇಳೋಕ್ಕಾಗಲ್ಲ ಸೊ ಹೆಂಡತಿ ಅನ್ನೋದು ಅಷ್ಟು ಒಂದು ದೊಡ್ಡ ಸಂಬಂಧ ಒಬ್ಬ ಕಂಪ್ಯಾನಿಯನ್ ಆಗಿರ್ತಾಳೆ ಬೆಸ್ಟ್ ಫ್ರೆಂಡ್ ಆಗಿರ್ತಾಳೆ ಹೆಂಡತಿ ನಮ್ಮನ್ನು ಅರ್ಥ ಮಾಡ್ಕೊಳ್ಳೋ ಒಂದು ಒಬ್ಬ ಏನು ಊಟ ಮಾಡಿಲ್ಲ ಅಥವಾ ಏನು ನಮ್ಮ ಒಳಗೆ ಏನೋ ಒಂದು ಆಸೆ ಇರುತ್ತೆ ಅದನ್ನೆಲ್ಲ ಅರ್ಥ ಮಾಡಿಕೊಂಡು ಪ್ರೀತಿ ಮಾಡುವಂಥ ಆಗಿರ್ತಾನೆ ಸೊ ಎಲ್ಲ ಒನ್ ಆಗೋ ಒಂದು ಸಂಬಂಧ ಹೆಂಡತಿ ಸೊ ನನ್ನ ಪ್ರಕಾರ ಅವ್ರವ್ರ ಲೈಫಲ್ಲಿ ಅವರವ್ರಿಗೆ ಆ ಥರ ವ್ಯಕ್ತಿ ಸಿಕ್ ಸಿಕ್ಕಿದ್ರು ಅಂತಂದರೆ ಲೈಫ್ ತುಂಬ ಫ್ರೂಟ್ಫುಲ್ ಆಗಿರುತ್ತೆ ಸೊ ಮದುವೆ ಅನ್ನೋದು ಬಹಳ ದೊಡ್ಡ ಪಾತ್ರ ನಿರ್ವಹಿಸುತ್ತೆ ಇದರಲ್ಲಿ ಜೀವನದಲ್ಲಿ ಒಂದು ಸತಿ ಮದುವೆ ಆಗಿ ನೋಡಿ ಚೆನ್ನಾಗಿ ಮೀನಾ ನಿಮಗೆ ಮದುವೆ ಫಿಕ್ಸ್ ಆಗಿರೋದೇ ಒಬ್ಬರ ಜೊತೆ ಬಟ್ ಮದುವೆ ಆಗ್ತಿರೋದೇ ಇನ್ನೊಬ್ಬರ ಜೊತೆ ಈ ಮದುವೆಗೆ ನೀವು ಒಪ್ಪಿಕೊಂಡ್ರಾ ಯಾಕೆ ಇಲ್ಲಿ ನಮ್ಮ ನನ್ನ ಒಕ್ಕೆ ಪ್ರಶ್ನೆ ಆಗಲ್ಲ ಏನಕ್ಕೆ ಅಂತ ಹೇಳಿದ್ರೆ ನನಗೆ ಇದಕ್ಕೆ ಒಕ್ಕೆ ಇಲ್ಲ ಯಾರಿಗಾದ್ರೆ ಯಾರಿಗ ತಾನೇ ಒಕ್ಕೆ ಇರುತ್ತೆ ಯಾರ ಜೊತೆನೋ ಫಸ್ಟ್ ಮದುವೆಗೇನೇ ಇಷ್ಟ ಇರಲಿಲ್ಲ ಬಟ್ ಅಪ್ಪ ಮತ್ತು ಮನೆಯವರೆಲ್ಲ ತುಂಬ ಫೋರ್ಸ್ ಮಾಡ್ತಾರೆ ಮನೆಯವ್ರ ಖುಷಿಗೆ ಒಪ್ಕೊಂತೀನಿ ಅದಾದಮೇಲೆ ಮತ್ತೆ ಅವ್ರು ಆ ಥರ ಓಡೋದಾಗ ಇವ್ರ ಜೊತೆ ಅದು ಇವ್ರ ಬಗ್ಗೆಯೆಲ್ಲ ಗೊತ್ತಿರುತ್ತೆ ಇವ್ನ ರೌಡಿ ಕುಡ್ಕ ಇವ್ ನಾನು ನೋಡಿದಾಗೆಲ್ಲ ಬರೀ ಓಡಿ ಬರೀ ಇದ್ದೇ ಮಾಡ್ತಿರ್ತಾರೆ ಸೊ ಎಲ್ಲ ಗೊತ್ತಿದ್ದೂ ಕೊಚ್ಚೆ ಮೇಲೆ ಕಲ್ಲಾಕೊಳಕ್ಕೆ ಯಾರು ಇಷ್ಟಪಡ್ತಾರೆ ಸೊ ಇಷ್ಟ ಇರೋಲ್ಲ ಆದ್ರೆ ಮನೇಲಿ ತುಂಬಾ ಫೋರ್ಸ್ ಮಾಡ್ತಾರೆ ಏನ್ ಮಾಡ್ಲಿ ನಾನು ಮನೇಲಿ ತುಂಬಾ ಅಂದ್ರೆ ನಮ್ಮಲ್ಲಿ ತುಂಬಾ ಫೋರ್ಸ್ ಮಾಡ್ತಾರೆ ಸಿಚುಯೇಷನ್ ಸಂದರ್ಭಗಳು ಆ ತರ ಇರುತ್ತೆ ಅದರಿಂದ ಏನು ಮಾಡೋಕಾಗಲ್ಲ ಏನ್ ಮಾಡ್ಬೇಕು ಅನ್ನೋದು ಗೊತ್ತಾಗಲ್ಲ ಅದಕ್ಕೆ ದೊಡ್ಡವ್ರು ಏನ್ ಹೇಳ್ತಾರೆ ಹಂಗಾಗ್ಲಿ ಅಂತ ಹೇಳ್ಬಿಟ್ಟು ತಲೆಕೊತೇ ಇಷ್ಟ ಇಷ್ಟಪಡದ ನೀವು ಸಿಕ್ಕದಾಗೆಲ್ಲ ರೌಡಿ ರೌಡಿ ಅಂದ್ಕೊಂಡು ಶಾಪ ಹಾಕ್ತಿದ್ದ ಮೀನನ ಮದ್ವೆ ಆಗೋಕೆ ಒಪ್ಪಿದ್ದಾದ್ರೂ ಯಾಕೆ ಹೌದು ಸೂರ್ಯ ಮದುವೆ ಆಗಿಬಿಟ್ಟಿದ್ದಾನೆ ಆದರೆ ಅವ್ನು ಮದುವೆ ಆಗಬೇಕು ಅಂತ ಯಾವುದೇ ಆಸೆ ಇಟ್ಕೊಂಡು ಆಗಿಲ್ಲ ಅವನ ಉದ್ದೇಶವೂ ಅದಲ್ಲ ಅವನು ಮದುವೆ ಆಗಿದ್ದು ಒಂದೇ ಒಂದು ಕಾರಣ ಅವರಪ್ಪನಿಗೋಸ್ಕರ ಅವರಪ್ಪ ತುಂಬ ನೊಂದಿರ್ತಾರೆ ನನ್ನ ಮಾನ ಮರ್ಯಾದೆ ಉಳಿಸೋ ದಯವಿಟ್ಟು ಅಂತ ಇಟ್ಕೊಳಕ್ಕೆ ಬಂದಿರ್ತಾರೆ ಅಪ್ಪ ಅದನ್ನು ನೋಡೋದಕ್ಕೆ ಆಗೋದಿಲ್ಲ ಸೂರ್ಯನ ಕೈಯ್ಯಲ್ಲಿ ಮದುವೆ ತಾನೇ ಹೋಗಿ ಹಿಂಗೆ ಕಾಳಿ ಕಟ್ಟೋದ್ರ ಆಯಿತು ಅನ್ನೋ ಆ್ಯಟಿಟ್ಯೂಡ್ ಅಷ್ಟೇ ಒಂದು ಬಟ್ ಅವ್ನು ಮದುವೆ ಆಗಿರೋದು ಅವರಪ್ಪನಿಗೋಸ್ಕರ ಇಲ್ಲಿ ಮನೆಯಲ್ಲಿ ಬಂದು ಅನುಭವಿಸ್ತಾನೆ ಅದನ್ನು ನೀವು ನೋಡ್ತೀರಾ ಹೇಗೆ ಅನುಭವಿಸ್ತಾನೆ ಅವನು ಕಥೆಯಲ್ಲಿ ನಿಮ್ಗೆ ಫ್ಯಾಮಿಲಿ ಅಂದ್ರೆ ಪಂಚಪ್ರಾಣ ಕುಟುಂಬದ ಜವಾಬ್ದಾರಿ ಕೂಡ ಹೊತ್ಕೊಂಡಿದ್ದೀರಿ ರಿಯಲ್ ಲೈಫ್ ಅಲ್ಲೂ ನೀವು ಹೀಗೇನಾ ಹೌದು ನನ್ ಫಸ್ಟ್ ಈ ಕ್ಯಾರೆಕ್ಟರ್ ಬ್ರೀಫ್ ಮಾಡಿದಾಗ ನನ್ಗೆ ಎಷ್ಟು ಖುಷಿ ಆಯ್ತು ಅಂದ್ರೆ ನನ್ ಕ್ಯಾರೆಕ್ಟರ್ ತರನೇ ನನಗ್ ಫೀಲ್ ಆಯ್ತು ರಿಯಲ್ ಲೈಫ್ ಅಲ್ಲೂ ಇದೆ ತರ ಬಟ್ ಇನ್ನು ಮದ್ವೆ ಆಗಿಲ್ಲ ಅಷ್ಟೇ ಅದು ಬಿಟ್ರೆ ಬೇರೆ ಎಲ್ಲ ಸೇಮ್ ಸೇಮ್ ಅಲ್ಲ ಏನಾದ್ರೂ ಇದ್ರೆ ಕ್ವಶನ್ ಮಾಡ್ತೀನಿ ಏನಕ್ಕೆ ಅಂದ್ರೆ ಗೊತ್ತಿರೋ ಕ್ವಶನ್ ಮಾಡ್ತೀನಿ ಗೊತ್ತಿಲ್ಲ ಅಂದ್ರೆ ನಾನು ಏನಕ್ಕೆ ಕ್ವಶನ್ ಮಾಡ್ಲಿ ಗೊತ್ತಿಲ್ಲ ಹುಷಾರಾಗಿರ್ಬೇಕು ಗೊತ್ತಿಲ್ಲ ನನಗೆ ಸೂರ್ಯ ಈ ಸೀರಿಯಲ್ ಅಲ್ಲಿ ತಂದೇ ನಿಮಗೆ ಬೆಸ್ಟ್ ಫ್ರೆಂಡ್ ಇದ್ರ ಬಗ್ಗೆ ಏನ್ ಹೇಳೋಕೆ ಇಷ್ಟಪಡ್ತೀರಿ ಹೌದು ಈ ಸೀರಿಯಲ್ ಅಲ್ಲಿ ತಂದೆನೇ ಬೆಸ್ಟ್ ಫ್ರೆಂಡ್ ಯಾವುದೇ ಒಂದು ವಿಷಯ ಮಗನಿಗೆ ಹೇಳಬೇಕು ಅಥವಾ ಇಂಥದ್ದು ಕೆಟ್ಟದು ಇಂಥದ್ ಮಾಡಬೇಡ ಅಂತ ಹೇಳಬೇಕು ಅಂತಂದ್ರೂ ತಂದೆ ಬೈದು ಹಂಗಿಸಿ ಒಂಥರ ಕಡೆ ಕಾಣಿಸಿ ಯಾವತ್ತು ಮಾತಾಡ್ಸಲ್ಲ ಮಗನ ತುಂಬಾ ಪ್ರೀತಿಯಿಂದ ಕುಡಿತಾಳ ನಿಮಗೆ ಕುಡಿಬೇಡ ನಾವು ದಯವಿಟ್ಟು ನಾಳೆ ಕುಡಿಬೇಡ ಹಾ ಗುಡ್ ಬೈ ಸಬಾಸ್ ಅಂತ ಪ್ರೀತಿಯಿಂದ ಹೇಳೋರು ಸೊ ಇಷ್ಟು ಸ್ವೀಟಾಗಿ ಹೇಳಿದ್ರೆ ಬೆಸ್ಟ್ ಫ್ರೆಂಡ್ ಆಗೋದಿ ಆಗದೆ ಇರೋದಕ್ಕೆ ಹೇಗೆ ಸಾಧ್ಯ ಹೇಳಿ ಮತ್ತು ಪ್ರ ಏನೇ ಇತ್ತು ಅಂತ ತಂದೆ ಹತ್ರ ಹಂಚ್ಕೊಳ್ಳೋ ಇವನು ಹುಡುಗ ಮಗನಿಗೋಸ್ಕರ ಒಂದು ಹೊಸ ಬೈಕ್ನ ತೆಕ್ಕೊಡ್ತಾರೆ ಸೊ ಎಲ್ಲ ಎಲ್ಲ ವಿಷಯಗಳು ಇದ್ದರೆ ಒಂಥರ ತುಂಬ ಒಳ್ಳೆ ಇದೆ ಸೂರ್ಯ ಮತ್ತು ರಂಗನಾಥ ನಡುವೆ ಇವನಿಗೆ ಅಪ್ಪನ ಬಿಟ್ಟು ಬದುಕೋಕ್ಕೆ ಸಾಧ್ಯವೇ ಇಲ್ಲ ಸೊ ಬೆಸ್ಟ್ ಫ್ರೆಂಡ್ ಮಾತ್ರ ಅಲ್ಲ ಫ್ರೆಂಡು ಗುರು ಒಳ್ಳೆ ತಂದೆ ತಾಯಿ ಪ್ರತಿಯೊಂದೂ

ಕೆಲಸ ಮಾಡ್ಕೊಂಡು ಹೋಗ್ತೀವಿ ಆಸೆ ರಮೇಶ್ ಅರವಿಂದ್ ಅವರ ಮನೆಗೆದ್ದ ಧಾರವಾಹಿ ಅಂತ ಸ್ವತಃ ಅವರೇ ಹೇಳಿದ್ದಾರೆ ಇದ್ರ ಬಗ್ಗೆ ನೀವೇನ್ ಹೇಳ್ತೀರಿ ನಿಜೋಲು ತುಂಬಾ ಖುಷಿಯಾದ ವಿಚಾರ ಏನ್ ಹೇಳೋದು ನನ್ನ ಪರ್ಸ್ಪೆಕ್ಟಿವ್ ನನ್ನ ಇದು ವ್ಯೂ ಪಾಯಿಂಟ್ ಅಲ್ಲಿ ಹೇಳ್ತೀನಿ ನಾವು ಇಲ್ಲಿ ಒಂದು ಪಾತ್ರ ಸಿಕ್ಕಿರೋದು ಈ ಒಂದು ಪ್ಲಾಟ್ಫಾರ್ಮ್ ಸಿಕ್ಕಿರೋದು ನಿಜವಾಗ್ಲೂ ನಮ್ಮ ಅದೃಷ್ಟ ಯಾಕೆಂದರೆ ಈ ಕಥೆಯ ಪರವಾಗಿ ಅಥವಾ ಶೂಟಿಂಗ್ ಪರವಾಗಿ ಒಬ್ಬ ಕಲಾವಿದನಿಗೆ ಸೀರಿಯಲಲ್ಲಿ ಅಷ್ಟು ಒಂದು ಪ್ರಮುಖ ಪಾತ್ರ ಇರೋದಿಲ್ಲ ಚಾನೆಲ್ ಕಡೆಯಿಂದ ಕಥೆ ಬರುತ್ತೆ ಹಾಗೆ ರೈಟರು ಅವರ ಪಾತ್ರನ ತುಂಬ ಚೆನ್ನಾಗಿ ನಿರ್ವಹಿಸ್ತಾರೆ ನಮ್ಮ ಡೈರೆಕ್ಟರ್ ಸರ್ ಹೇಳ್ಕೊಡ್ತಾರೆ ಸೊ ಇಷ್ಟು ಹಂತದಿಂದ ಶೂಟಿಂಗ್ ತನಕ ಎಲ್ಲ ಸ್ಮೂತಾಗಿ ಬಂದಿರುತ್ತೆ ನಾವು ಸೆಟ್ಟಲ್ಲಿ ನಮಗೇನು ಡೈಲಾಗ್ ಬರುತ್ತೆ ಅದನ್ನು ನಮ್ಮ ಪಾತ್ರಕ್ಕೆ ತಕ್ಕಂತೆ ಜೀವ ತುಂಬಿ ನಿರ್ವಹಿಸುವ ಒಂದು ಪ್ರಯತ್ನ ಮಾಡ್ತೀವಿ ಅಷ್ಟೇ ನಾವು ಮಾಡೋದು ಬೇರೆ ಇನ್ನೇನು ಇಲ್ಲ ಮಿಕ್ಕಿದ ಎಲ್ಲ ಕ್ರೆಡಿಟ್ಸು ಇದ್ರ ಹಿಂದೆ ಒಂದು ದೊಡ್ಡ ಟೀಮ್ ಇದೆ ಆ ಟೀಮ್ಗೆ ಹೋಗಬೇಕು ಯಾರಿಂದ ಏನೇ ಒಂದು ಪ್ರಶಂಸೆ ಬಂದರೂ ಈ ನಮ್ಮ ಧಾರಾವಾಹಿಗೆ ಅಥವಾ ನಮ್ಮ ಪಾತ್ರಕ್ಕೆ ಅದು ದೇವರೇ ಅಲ್ಲವೇ ಅಲ್ಲ ಎಲ್ಲ ಟೀಮ್ಗೆ ಕ್ರೆಡಿಟ್ಸ್ ಹೋಗಬೇಕು ಸೊ ಐ ಶುಡ್ ಸ್ಪೆಷಲಿ ಮೆನ್ಷನ್ ನಮ್ಮ ಡೈರೆಕ್ಟರ್ ಪ್ರೀತಿಯ ಡೈರೆಕ್ಟರ್ ಸಂಜಯ್ ಮಹೇಶ್ ಸರ್

ಎಲ್ರ ಜೊತೆಗೆ ಒಂದೊಂದು ಬಾಂಡ್ ಶೇರ್ ಮಾಡ್ತೀವಿ ನಮ್ಮ ಕೋ ಆರ್ಟಿಸ್ಟ್ ನಡುವೆ ನಂದು ಪ್ರಿಯಾಂಕದು ಮಾತ್ರ ಸೀನ್ಸ್ ಕೆಲವೊಮ್ಮೆ ಇರುತ್ತೆ ನಂದು ಅಪ್ಪಂದು ಮಾತ್ರ ಇರುತ್ತೆ ನಂದು ಅಣ್ಣ ತಮ್ಮಂದ್ರದ ಮಾತ್ರ ಸೀನ್ಸ್ ಸೊ ಅವರವ್ರ ಜೊತೆಗೆ ನಾವು ಆಕ್ಟ್ ಮಾಡ್ಬೇಕಾದ್ರೆ ಆ ಬಾಂಡ್ ನ ಪ್ರತಿಯೊಬ್ಬರ ಜೊತೆ ಶೇರ್ ಮಾಡ್ತೀನಿ ನಿಮ್ ನಿಮ್ ಟ್ರ್ಯಾಕ್ ಅಲ್ಲೂ ಹಾಗೆ ಆಗತ್ತೆ ಅಂತ